ಜಗತ್ತಿನ ನಿಯಮ. ಹುಟ್ಟಿದ ಮ್ಯಾಗ ಯಾವ ಸಾಯಲ್ ತಪ್ಪಲ್ಲ. ಹಣದ ಮರದಿಂದ ಕಳಿಸಿ ಹಣ್ಣು ತಳ ಬೀಳಬೇಕು. ಹಾಗೆಲ್ಲರೂ ಹೋದಾದ್ರೆ ಇವತ್ತು ಮರಣಕ್ಕೆ ಅಂಜಲಾರ್ದಂತ ವ್ಯಕ್ತಿತ್ವ ಹೊಂದವ್ರು ಯಾರಂದ್ರ ನಮ್ಮ ಸಿದ್ದಮ್ಮ ಮಾಲಿಪಟ್ಲವರು. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದ ಮಾಡಿದ ರಾವಣಂಗೆ ಅರ್ಯಾಶ ಇತ್ತು, ವೇದ ಬ್ರಹ್ಮನ ಶಿರೋ ಹೋಯಿತು. ನಾದಪ್ರಿಯನಲ್ಲ ವೇದಪ್ರಿಯನಲ್ಲ ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮದೇವನಾಗಿ. ಬ್ಯಾರ ಮೂರ್ ಬ್ಯಾರ ನಮಸ್ಕಾರ ಮಾಡಕ ನಮಸ್ಕಾರ ಮಾಡೋ ಗದ್ದಿಗೆ ನಮಸ್ಕಾರ ಮಾಡೋವತ್ತ. ಎಲ್ಲಿ ಗುಂಡು ದೇವ್ರ ಗುಂಡು ಮಾಡಿ ಪೂಜೆ ಮಾಡಿದ್ರೆ ಅದಕ್ಕೆ ನಮಸ್ಕಾರ ಮಾಡೋಕಿದ್ದ. ಮಾಡಾರ್ದ ದೇವರ ಇಲ್ಲ, ನಮಸ್ಕಾರ ಮಾಡೋ ದೇವರ ಇದ್ದಿಲ್ಲ ಅದಕ್ಕೆ ಅವ್ರಿಗೆ. ಮಾಡೋದು ಯಾರಂದ್ರ ಇನ್ಸ್ಪೆಕ್ಟರ್ ಶಿವಪ್ಪ ಹುಡ್ಗುಂಟಿ ಶಿವಪ್ಪನಾರ್. ಅಷ್ಟ್ ಮಾಡಿದಲ್ಲಿ ಆತಗೆ ಎಲ್ಲ ಮಕ್ಕಳಂತ ಬುದ್ಧಿವಂತ ಮಕ್ಳು ಹುಟ್ಟಿದ್ರು ಅಂತ ನಮ್ಗೆ ಅನ್ಸೈತಿ. ವಿಶೇಷವಾದ ಭಕ್ತಿ ಇಟ್ಟಿದ್ದ ದೇವ್ರ ಮೇಲೆ ಯಾರಂದ್ರೆ ಶಿವಪ್ಪ ಹುಡ್ಗುಂಟಿ. ಅವ್ರ ಮಗಳ ಸಿದ್ದಣ್ಣಾರು, ಅವ್ರ ಮಗನ ನಮ್ಮ ಶಾಂತ ಬಸವರಾಜರ ಪದವೀಧರ ಅಂತ ಬಸವರಾಜ್ ಕುಡುಂಟಿ ಅವರು. ಬಹಳ ಸಂಸ್ಕಾರವಂತ ಮಂತಂದ್ರೆ ಯಾರಂದ್ರ ಈ ಮಾಲಿಪಟ್ಲದ ಸದ್ಭಕ್ತ ಸಿದ್ದಮ್ಮ. ಆಶ್ ಕವಿ ಆಗಿದ್ರಂತ ನಮ್ಮ ಮಕ್ಕಳೆಲ್ಲ ಕವಿಗಳು ಹುಟ್ಟ್ಯಾರ ಅಂತ ನಮಗ ಅನ್ಸೈತಿ. ನಾವು ಕಣ್ಣಾಗ ಒಮ್ಮೆ ಒಂದು ಕವನ ಹಾಡೆ ಹೇಳ್ಬಿಡ, ನಮ್ಮ ಮ್ಯಾಗ ಒಂದು ಕವನ ಕಟ್ಟಿ ಹಾಡೇ ಬಿಟ್ಟಿದ್ರ ಹಂಗ. ವಿಶೇಷವಾದ ಭಕ್ತಿ ಉಳ್ಳವ್ರು ಯಾರಂದ್ರ ಸಿದ್ದಮ್ಮನವರು ಮತ್ತು ಕಾಕಂಗೌಡರು. ಕಾಕಂಗೌಡರು ವಿಶೇಷ ಭಕ್ತಿ ಹೆಂಗಿತ್ತಂದ್ರ, ನಾವು ಅವಾಗ MA ಓದಿ ಬಂದಿದ್ದೆ, ಮಠದಾಗಿರ್ತಿದ್ದೆ. ಬಂದು ದಾರಿ ನೋಡ್ತಿದ್ದೆ ನಾನು. ಸ್ವಲ್ಪ ಹೊತ್ತಿಗೆ ಬಂದು ನಮಸ್ಕಾರ ಮಾಡಾರ. ಗೌಡ್ರ ಈಗ ನಮಸ್ಕಾರ ಮಾಡ್ತೀರಿ, ಆಗಲೇ ಬಂದ್ರಿ ಅಂದ್. ಇಲ್ರಪ್ಪ, ಫಸ್ಟು ಮನಿ ಅಜ್ಜರು ಮಠಕ್ಕಾದಾರ ಅವ್ರು ನಮಸ್ಕಾರ ಮಧ್ಯಾಹ್ನದ್ದು ಎರಡನೇದು ಮಠಕ್ಕೆ ಸಮ್ ದೊಡ್ಡ ಅಜ್ಜ ನಮ್ಮ ಗುರುಗಳು ಅವ್ರಿಗೆ, ಮೂರನೇ ನಿಮ್ಗೆ ಅಂತಿದ್ರು. ಅವ್ರ ಪದ್ಧತಿದ್ದು ಅವ್ರು ಹಂಗೆ ಮಾಡ ನಮ್ಮ ಪ್ರತಿ ದಿವಸ ಹಂಗ ನಮಸ್ಕಾರ ಮಾಡೋರು. ಒಂದ್ ದಿವಸ ನಮ್ಮ ಎದುರಿಗೆ ಕುಂದಿರ್ಲೇ ಇಲ್ಲ ಅವ್ರು. ನಾ ಕುಂದಿದ್ದ ನೋಡ್ಲಿಲ್ಲ ಅವ್ರು. ನಾವು ಅಲ್ಲಿ ಮಠದಾಗ ಕುಂದಿರ್ತಿದ್ದಿಲ್ಲ, ಮನ್ಯಾಗ ಕುಂದಿರ್ತಿದ್ದಿಲ್ಲ. ಮತ್ತ ಅವ್ರು ವಿಶೇಷ ಗುರುಗಳ ಆಪ್ತ ಕಾರ್ಯದರ್ಶಿ ಅಂತ ನಮ್ಮ ತಂದೆಯವ್ರ ಆಪ್ತ ಕಾರ್ಯದರ್ಶಿ ಅವ್ರು ಯಾರಂದ್ರೆ ಕಂಗೌಡ್ರು. ಏನ್
ದೇವರು ದಯಪಾಲಿಸಲಿ ಮತ್ತು ಅವರ ಮಕ್ಕಳು ಹಾಗೂ ಉಳಿದ ಮಕ್ಕಳು ಎಲ್ಲ ಬಂಧು ಬಾಂಧವರಿಗೆ ಅವರ ಅಗಲಿಕೆಯ ನೋವನ್ನು ಸಹಿಸಿಕೊಳ್ಳುವ ಶಕ್ತಿ ದೇವರು ದಯಪಾಲಿಸಲಿ ಎಂದು ಪ್ರಾರ್ಥಿಸಿ ನನ್ನ ನಾಲ್ಕು ನುಡಿಗಳು.
ಮೂವರಿದ್ವಿ. ನನಗಿಂತ ರೆಕಗ್ನೈಸ್ ಆದರು ನಮ್ಮ ಎಲ್ಲರೂ ಇದ್ದಾರೆ.
ಸಮಾಜಕ್ಕೆ ಒಳ್ಳೆ ಸಾಹಿತ್ಯನ ನಮ್ಮ ತಾಯಿ ಕೊಟ್ಟಿದ್ದಾಳೆ, ಒಳ್ಳೆ ಸಮಾಜ ಸೇವಕರನ್ನು ಕೊಟ್ಟಿದ್ದಾಳೆ, ಒಳ್ಳೆ ವೈದ್ಯರನ್ನ, ವೈದ್ಯ ಮೊಮ್ಮಕ್ಕಳನ್ನ, ಸಾಫ್ಟ್ವೇರ್ ಇಂಜಿನಿಯರನ್ನ ನಮ್ಮ ತಾಯಿ ಕೊಟ್ಟಿದ್ದಾಳೆ, ಒಳ್ಳೆ ಅಳಿಯರನ್ನ ಸಮಾಜಕ್ಕೆ ಕೊಟ್ಟಿದ್ದಾಳೆ. ಇಲ್ಲೇ ಮ್ಯಾನೇಜರ್ ಇದ್ದಾರೆ, ನಮ್ಮ ಚೀಫ್ ಇಂಜಿನಿಯರ್ ನಮ್ಮ ಮಾಮರಿದ್ದಾರೆ ಕೆ ಬಸವರಾಜ್. ಹಲವಾರು ನಮ್ಮ ತಾಯಿ ಆ ಮಾರ್ಗದರ್ಶನದಲ್ಲಿ ಬೆಳೆದವರಿದ್ದಾರೆ. ನಮ್ಮ ಪಾರ್ವತಿ ಅಕ್ಕ ಆಕೆನ ಬಹಳ ದಿವಸ ಮನೆಯಲ್ಲಿ ಸಾಕಿದ್ಲು.
ಅಂತ ಎಷ್ಟಾಗ್ತಷ್ಟು. ಇಲ್ಲಿ ಶನಿವಾರಕ್ಕೊಮ್ಮೆ ಸಂತೆ ಆಗೈತೆ, ಹೌದಾ? ಶನಿವಾರಕ್ಕೊಮ್ಮೆ ಸಂತೆ. ಅಕ್ಕಿ ತಗೊಂತಿದ್ವಿ ನಾವು ಸಂತ್ಯಾಗ, ಆಕೆ 4 ಕೆಜಿ ಕೊಡ್ತಿದ್ವಿ. ಯಾಕಂದ್ರ ಮುಂದಿನ ವಾರ ಮತ್ತೆ ಬರ್ಲಿಕ್ರಿ ಅವರು. 4 ಕೆಜಿ ಅಷ್ಟೇ ಕಲ್ಕೋತವ್ರು. ಅಂದ್ರೆ ಆ ಕಾಲ ಹಂಗಿತ್ತು. ಇಲ್ಲೇ ಸಂತೆ ನಡೀತೈತಿ ಹನುಮಂತರ ಗುಡಿ ಮುಂದೆ. ಈ ಎಲ್ಲ ಘಟನೆಗಳು ಇವತ್ತು ನಮ್ಮ ತಾಯಿ ಇನ್ನೂ ಇದ್ದಾಳ ಅನ್ನೋದೇ ಸ್ವಲ್ಪ ಸಮಾಧಾನ ನನಗೆ. ಆದ್ರೆ ಅಕ್ಕಿ ಅತ್ಯಂತ ರುಗ್ಣ ಶೈಲಿಯಲ್ಲಿ ಇದ್ದಾಳೆ. ಅದಕ್ಕೆ ತಂದೆ ತಾಯಿ ಇರುವಾಗ ಅವ್ರನ್ನ ಅತ್ಯಂತ ಪ್ರೀತಿಸೋದನ್ನು ಕಲಿಸಿ. ನಮ್ಮ ತಂದೆ ಈ ನನ್ನ ವೈಭವ ನೋಡ್ಲಿಲ್ಲ. ಅವಾಗಲೇ ನಾನು ಮಾತಾಡ್ತಿದ್ದೆ, ಹಿಂಗೆ ಮಾತಾಡಿದ್ರೆ ನೀನು ಯಾರು ಅನ್ನ ಹಾಕ್ಬೇಕಪ್ಪ ಅಂತಿದ್ದೆ ನಮ್ಮಪ್ಪ. ಹಿಂಗೆ ಮಾತಾಡಿದ್ರೆ, ಜೋಕ್ ಹೇಳಿದ್ರ, ಹಾಡು ಹಾಡಿದ್ರೆ, ಹಾಡು ಡ್ಯಾನ್ಸು ಇವು ಕೆಲ್ಸಕ್ಕೆ ಬಾರದು ಅಂತ ಏನು ತಿಳ್ಕೊಂಡಾರಿ. ಕ್ಲಾಸಿಗೆ ನನ್ನ ಹಾಡಕ್ಕೆ ಕರೆಸ್ತದ್ರಿ ಶಾಲ್ಯಾಗ. ನಾವು 4ನೇ ಕ್ಲಾಸ್ನಾಗ ಪ್ರಾಣೇಶ್ವರ ಅವ್ರು ಕರ್ಕೊಂಡ್ಬರ್ರಿ ಅಂತೇಳಿ 5ನೇ ಕ್ಲಾಸ್ಗೆ ಟೀಚರ್ ಯಾರು ಬರ್ಲಾರ್ದಾಗ ಅಲ್ಲಿ ಕರೆಸಿ ಹಾಡಿಸ್ತೀವಿ ಜೂನಿಯರ್ ಕಾಲೇಜ್. ಆ ಕಾಲಕ್ಕೆ ಮೈಸೂರವ್ರು ಯಾರು ಸ್ಟ್ರಿಕ್ಟ್ ಪ್ರಿನ್ಸಿಪಾಲ್ ಇದ್ರು, ಸೂರ್ಯನಾರಾಯಣ, ಇವ್ರಪ್ಪ ಭಯಂಕರ ಸ್ಟ್ರಿಕ್ಟ್. ಇವರಲ್ಲಂತೂ ಕಬ್ಬಿಣದ ಕಟ್ಲೆ ಆಗಿಬಿಟ್ಟಿದ್ರು. ಅಪ್ಪ ಏನ್ ಸ್ಟ್ರಿಕ್ಟ್ ಅಂದ್ರೆ ಮೈಸೂರವ. ಅವಾಗ ಇಲ್ಲಿ ಬೈಗಳು ಗೊತ್ತಿದ್ದಿಲ್ಲ, ಶಬ್ದಗಳು ಗೊತ್ತಿದ್ದಿಲ್ಲ. ಒಂದ್ಸರಿ ಯಾರು ಏ ಹುಚ್ಚಳ ಮಗನ ಅಂದಕ್ಕೆ ಅವ್ರಿಗೆ 3 ದಿವಸ ಜ್ವರ ಬಂದಿತ್ತು. ಅವ್ರಿಗೆ ಎದ್ದಿದ್ದಿಲ್ಲ. ಯಾರಿಗೊಂದು ಎಂತ ಮಾತಾಡ್ತಾರೆ ಇಲ್ಲಿ, ನಮ್ಮ ಅಪ್ಪ ಹೇಳ್ತಾರೆ ಎಂಕೋ ಬಚ್ಚ ಎಂತ ಮಾತಾಡ್ತಾರೆ ಇವರೆಲ್ಲ, ಅವ್ರ ಗಾಬರಿ ಆಗಿದ್ರು. ಇಲ್ಲಿ ಕಾಮನ್ ಗೊತ್ತಾದ್ಮ್ಯಾಗ ಅವರ ಊರು ಬಿಟ್ರು, ಆ ಮಾತು ಬೇರೆ. ಹೀಗೆ ನಮ್ಮ ಬಾಲ್ಯ ಅನ್ನೋದು ಏನಿದೆ ಅಂದ್ರೆ ಅದು ಶಾಲೆ ಮತ್ತು ತಾಯಿ ತಂದೆಗಳ ಮಧ್ಯೆ. ಅಂಥ ತಾಯಿ ತಂದೆಗಳ ಒಂದು ಸ್ಮರಣಿಕೆಯನ್ನ ಇವತ್ತು ತೀರಿಕೊಂಡ ದಿವಸ ಏನು ಸ್ಮರಿಸಿದ್ರಲ್ಲ ಅವ್ರ ಬಾಲ್ಯದ ಒಡನಾಟಗಳನ್ನ, ಅದು ನಿಜವಾಗಿ ನುಡಿ ನಮನ. ಇದು ನೋಡಿ ಅನೇಕರಿಗೆ ವಿಚಾರ ಬರ್ಬೋದು. ನಾವು ವರ್ಷಕ್ಕೊಮ್ಮೆ ಅವ್ರು ತಿಥಿ ಮಾಡಿ ಸ್ವಾಮಿಗಳು ಬ್ರಾಹ್ಮಣ ಅಂತ ಅರ್ಥ ಆಯ್ತು. ಅದರಲ್ಲಿ ಬಹಳ ದೊಡ್ಡ ಮಾತು ತಾಯಿಯ ಬಾಯಿಯಿಂದ ಬರ್ತಕ್ಕಂಥ ಮಾತು. ಅಂತ ತಾಯಿ ನಿಮಗೆ ಅಂದದ್ದನ್ನ, ನಿಮ್ಮನ್ನು ಪೋಷಿಸಿದ್ದನ್ನ ಹೇಳಿಕೊಳ್ತಾ ಎಲ್ಲರೇನು ಕಣ್ಣೀರು ಸುರಿಸಿದ್ರಲ್ಲ, ಇದು ನಿಜವಾದಂತಹ ನುಡಿ ನಮನ. ನಿಜವಾಗಿ ಹತ್ತಿದ್ದಲ್ಲ ನುಡಿ ನಮನ ಅಂದ್ರೆ ಇದೇ ಕಾರ್ಯಕ್ರಮ. ಒಳ್ಳೆ ಟೈಟ್ಲ್ ಇಟ್ಟು ಶಿವಕುಮಾರ್ ಅವರು ತಮ್ಮ ತಾಯಿಯ ಋಣವನ್ನ ಸ್ವಲ್ಪ ಮಟ್ಟಿಗೆ ಇವತ್ತು ತೀರಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ. 8 ಜನ ಮಕ್ಕಳು ಅಂತ ಹೇಳಿದ್ರು, ಸಾಮಾನ್ಯ ಅಲ್ಲ. 8 ಜನ ಮಕ್ಕಳನ್ನ ಸಲಹೆ ಎಲ್ಲರ ದೃಷ್ಟಿಯಲ್ಲಿಯೂ ಒಳ್ಳೆಯರ ಹೆಣ್ಮಕ್ಳು ಜಾಸ್ತಿ.